ರೋಡ್ ಒಂದೇ ಥರ ಇರುತ್ತೆ. ರೋಡಾಗ ಓಡಾಡೋರ್ದು ಮೈಂಡ್ಸೆಟ್ಟು ಚೇಂಜ್ ಇರುತ್ತೆ. ಮತ್ತು ರೋಡಲ್ಲಿ ಯಾರಾದ್ರು ಡ್ರೈವಿಂಗ್ ಮಾಡ್ತಾರಂದ್ರೂ ಅವ್ರದ್ದು ಸ್ಕಿಲ್ ಎಲ್ಲ ಡಿಫ್ ಡಿಫ್ರೆಂಟಾಗಿ ಇರುತ್ತೆ. ಅವ್ನ ಜಾಬ್ಗಿಂತ ಇವನ ಜಾಬು ತುಂಬ ಕೀಳು ಅಂತ ಹೀಯಾಳ್ಸ್ಕೊಂಡು ಮಾತಾಡೋದು, ಹತ್ತು ಪಟ್ಟು ಜಾಸ್ತಿ ವ್ಯಾಲ್ಯೂ ಸ್ಟೇಟಸ್ ಇರೋ ಕೆಲಸ ಮಾಡಿಬಿಟ್ಟು ಬಂದಿರೋ ನಾನು. ಎಷ್ಟೊಂದು ಗಾಂಚಲಿಯಿಂದ ಮಾತಾಡ್ತಾ ಇದ್ದೀರಾ
ದೃಷ್ಟಿ ನನ್ನೊಬ್ಬನ ಮೇಲಿಡಿ ತಪ್ಪದು ನಿಜ ಮನರಂಜನೆ.
ಗೈಸ್. ಇವಾಗ ನಾವು ಅಣ್ಣನಹಳ್ಳಿಲಿದ್ದೀವಿ. ಟೈಮ್ ಬಂದು ಗೈಸ್ ಆಗಲೇ ಒಂದೂವರೆ ಆಗೈತೆ. ನಾವು ಇನ್ನೂ ತಿಂಡಿ ಕೂಡ ಮಾಡಿಲ್ಲ. ಯಾಕೆ ಒಂದೂವರೆ ಆದರೂ ಇನ್ನೂ ತಿಂಡಿ ಮಾಡಿಲ್ಲ ಅಂದರೆ ಗೈಸ್, ನಾವು ಹಳ್ಳಿ ಕಡೆ ಬಿಸ್ನೆಸ್ಸಿಗಂತ ಬಂದರೆ ನಾವು ಹೋಗತ್ತಾವೆಲ್ಲ ಹೋಟ್ಲುಗಳು ಸಿಗಲ್ಲ. ಮತ್ತು ನಮ್ಮ ಟಾರ್ಗೆಟ್ ನಮಗೆ ರೀಚ್ ಆಗೋವರೆಗೂ ನಮಗೆ ತಿಂಡಿ ಊಟ ಕಡೆ ಗಮನನೇ ಹೋಗಲ್ಲ. ಸೊ ಗೈಸ್, ಇವಾಗ ನಮ್ಮ ಗಾಡೀಲಿ ಇದ್ದಿದ್ದ ಐಟಮ್ ಎಲ್ಲ ಖಾಲಿ ಆಯಿತು. ಹೆಂಗೋ ಖಾಲಿ ಮಾಡ್ಕೊಂಡ್ವಿ. ಅದಕ್ಕೆ ಇವಾಗ ಮನೆಗೆ ಹೋಗ್ತಾಯಿದ್ದೀವಿ. ಇನ್ನೇನು ಹೋಟ್ಲಾಗ ಹೋಗಿ ಊಟ ಮಾಡೋದು ಅಂತ, ಮನೆ ಊಟ ಮಾಡಿದ್ರೆ ಆಯಿತು ಅಂತ ಇನ್ನೆಲ್ಲೂ ಸ್ಟಾಪ್ ಕೊಡದೆ ಸೀದಾ ಮನೆ ಕಡೆಗೆ ಹೋಗ್ತಾಯಿದ್ದೀವಿ. ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು ಗೈಸ್. ಯಾಕಂದರೆ ಇವತ್ತು ನಮ್ಮ ಗಾಡೀಲಿ ಇದ್ದಿದ್ದ ಐಟಮು ಕಮ್ಮಿ, ಇದು ಸಿಕ್ಕಾಪಟ್ಟೆ ಅಯ್ಯೋ ಅನಿಸ್ಬಿಡ್ತು ಇವತ್ತು ಖಾಲಿ ಆಗೋ ಅಷ್ಟೊತ್ತಿಗೆ. ಬರೀ ಹತ್ತು ಕ್ರೇಟು ಟೊಮೊಟೊ ಅಷ್ಟೇ ಗೈಸ್ ಇದ್ದಿದ್ದು. ಸೊ ಒಂದು ಹತ್ತು ಹದಿನೈದು ಊರೆಲ್ಲ ತಿರ್ಗಾಡ್ಬಿಟ್ವಿ ಇವತ್ತು. ಮತ್ತು ಗೈಸ್, ಕೆಲವ್ರು ಹೇಳ್ತಾರೆ ಬಿಸ್ನೆಸ್ ಏನೋ ವಯಸ್ಸಾದವರು ಮಾಡ್ತಾರೆ ಅಂತ. ಇವ್ರಿಗೆಲ್ಲ ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು ಗೈಸ್.
ಬಿಸ್ನೆಸ್ಸು ವಯಸ್ಸಾದವರು ಮಾಡ್ತಾರೆ, ಆದರೆ ರೋಡ್ ಒಂದೇ ಥರ ಇರುತ್ತೆ. ರೋಡಾಗ ಓಡಾಡೋರ್ದು ಮೈಂಡ್ಸೆಟ್ಟು ಚೇಂಜ್ ಇರುತ್ತೆ. ಮತ್ತು ರೋಡಲ್ಲಿ ಯಾರಾದ್ರು ಡ್ರೈವಿಂಗ್ ಮಾಡ್ತಾರಂದ್ರೂ ಅವ್ರದ್ದು ಸ್ಕಿಲ್ ಎಲ್ಲ ಡಿಫ್ ಡಿಫ್ರೆಂಟಾಗಿ ಇರುತ್ತೆ. ಅದೇ ಥರ ಬಿಸ್ನೆಸ್ಸು ವಯಸ್ಸಾದವರಾಗಲಿ ವಯಸ್ಸಾಗದಿರೋರಾಗಲಿ ಮಾಡೋದು ಎಲ್ಲ ಒಂದೇ. ಆದರೆ ಅದ್ರಲ್ಲಿ ಏನು ಮಾಡ್ತಾರೆ ಹೆಂಗೆ ಮಾಡ್ತಾರೆ ಅನ್ನೋದು ಮೇನ್ ಪಾಯಿಂಟ್ ಗೈಸ್. ಮತ್ತು ಸುಮಾರು ಜನ ಗೈಸ್, ಒಬ್ಬ ವ್ಯಕ್ತಿನ ಇನ್ನೊಬ್ಬ ವ್ಯಕ್ತಿ ಅವ್ನ ಜಾಬ್ಗಿಂತ ಇವನ ಜಾಬು ತುಂಬ ಕೀಳು ಅಂತ ಹೀಯಾಳ್ಸ್ಕೊಂಡು ಮಾತಾಡೋದು, ಇದೆಲ್ಲ ತುಂಬ ನಾನು ನೋಡಿದ್ದೀನಿ, ನನಗೂ ಹೇಳಿದ್ದಾರೆ. ನನಗೆ ಯಾರು ನೀನು ಮಾಡ್ತಾ ಇರೋ ಕೆಲಸ ಸರಿ ಇಲ್ಲ ಮತ್ತು ನೀನು ಮಾಡ್ತಾ ಇರೋ ಕೆಲಸದಲ್ಲಿ ಸ್ಟೇಟಸ್ ಇಲ್ಲ ಅಂತ ಹೇಳಿದಾರೋ ಅವ್ರಿಗೆಲ್ಲ ನಾನು ಹೇಳೋದು ಒಂದೇ, ನೀವು ಆ ಥರ ಕಂಪ್ಯಾರಿಸನ್ ಮಾಡ್ಕೊಳಕ್ಕೆ ಹೋದರೆ ನೀವು ಮಾಡ್ತಾ ಇರೋ ಕೆಲಸಕ್ಕಿಂತ ಹತ್ತು ಪಟ್ಟು ಜಾಸ್ತಿ ವ್ಯಾಲ್ಯೂ ಸ್ಟೇಟಸ್ ಇರೋ ಕೆಲಸ ಮಾಡಿಬಿಟ್ಟು ಬಂದಿರೋ ನಾನು. ಕಂಪ್ನಿಗಳಲ್ಲಿ ವರ್ಕ್ ಮಾಡಿದ ತಕ್ಷಣ ಏನು ದೊಡ್ಡ ಪುರಂಗಲ್ಲ ಯಾವನೂ. ನೀವು ಯಾವುದೋ ಲೋಕಲ್ ಕಂಪ್ನಿಲಿ ವರ್ಕ್ ಮಾಡಿಬಿಟ್ಟು ಇಷ್ಟೊಂದು ಗಾಂಚಲಿಯಿಂದ ಮಾತಾಡ್ತಾ ಇದ್ದೀರಾ. ನಾನು ಜಮಾನದಲ್ಲಿ ಎಮ್ ಎನ್ ಸಿ ಕಂಪ್ನಿಲಿ ವರ್ಕ್ ಮಾಡಿ ಬಿಟ್ಟು ಬಂದಿರೋನು. ನನಗೇನು ಜಾಸ್ತಿ ಇಲ್ಲ, ದಿನಕ್ಕೆ ಐನೂರು ರೂಪಾಯಿ ದುಡಿಯೋರು ನನ್ನ ಫ್ರೀಡಮಲ್ಲೇ ನಾನು ದುಡಿಬೇಕು. ನಂದೊಂದಿಷ್ಟು ಟಾರ್ಗೆಟ್ ಅಂತ ಇದೆ, ತಿಂಗಳಿಗಿಷ್ಟು ದುಡಿಬೇಕು, ನಾನು ದುಡ್ದೇ ದುಡಿತೀನಿ. ಯಾವನ ಕೆಲಸನೂ ಮೇಲಿಲ್ಲ, ಯಾವನ ಕೆಲಸನೂ ಕೀಳಿಲ್ಲ, ನಿಯತ್ತಾಗಿ ದುಡಿಯೋದ್ರೆ ಸಾಕು. ಯಾವನೇ ಆಗಲಿ ಬೇರೆಯವ್ರ ಕೆಲಸದ ಬಗ್ಗೆ ಗಾಂಚಲಿಯಿಂದ ದುರಹಂಕಾರದಿಂದ ಮಾತಾಡ್ದಂಗೆ ಇದ್ದರೆ ತೆಪ್ಪಗೆ ಒಳ್ಳೆಯದು. ನಿಮಗೇನಾದ್ರು ಈ ಥರ ಅನುಭವ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ತಿಳಿಸಿ ಗೈಸ್. ಮತ್ತು ಗೈಸ್, ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಅಜ್ಜಿ ಊರಲ್ಲಿ ಓದ್ತಿದ್ದಾಗ ನಮ್ಮ ಅಜ್ಜಿ ತಾತ ಹೊಲದ ಪಕ್ಕದಾಗೆ ಬೇರೆಯವರು ಹೊಲದಾಗೆ ಟ್ರೈನ್ ಹೋಗೋದಕ್ಕೆ ರೈಲ್ವೆ ಡಿಪಾರ್ಟ್ಮೆಂಟ್ನವರು ಸ್ಕೆಚ್ ಹಾಕಿದ್ರು. ಸೊ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹನ್ನೊಂದು ವರ್ಷ ಟೈಮ್ ಆಗಿದೆ ನೋಡಿ, ಇನ್ನೂ ಕರೆಕ್ಟಾಗಿ ಕಂಪ್ಲೀಟ್ ಆಗಿಲ್ಲ. ಇದು ತುಮಕೂರಿಂದ ರಾಯದುರ್ಗಕ್ಕೆ ರೂಟ್ ಹಾಕಿರೋದು ಇದು ಟ್ರೈನಿಂದು. ತುಮಕೂರಿಂದ ಕೊರಟಗೆರೆ ಹೋಗೋ ರೋಡಲ್ಲಿ ಮಾತ್ರ ಒಂದು ತವ ಟ್ರೈನಿಂದ ಬ್ರಿಡ್ಜ್ ಕಟ್ಟಿದ್ದಾರೆ. ಅದು ಬಿಟ್ಟರೆ ಮತ್ತು ಇನ್ನೆಲ್ಲೂ ಟ್ರೈನಿಂದು ಕಾಮಗಾರಿಕೆನೇ ಕಾಣಲ್ಲ ಆ ರೋಡಲ್ಲಿ. ನಾನು ಸೆಂಟ್ರಲ್ ಗೌರ್ಮೆಂಟು ತುಂಬ ಸ್ಪೀಡ್ ಅಂದ್ಕೊಂಡಿದ್ದೆ, ಯಾಕಂದರೆ ಈ ರೈಲ್ವೆ ಡಿಪಾರ್ಟ್ಮೆಂಟು ಸೆಂಟ್ರಲ್ ಗೌರ್ಮೆಂಟಿಗೆ ಅಲ್ವಾ ಸಂಬಂಧಪಟ್ಟಿದ್ದು. ಸೊ ಅದಕ್ಕೆ ತುಂಬ ಸ್ಪೀಡಾಗಿ ಕೆಲಸಗಳು ನಡೆಯುತ್ತೆ ಇದರಲ್ಲಿ ಅಂತ ಅಂದ್ಕೊಂಡಿದ್ದೆ. ಇವಾಗ ಗೊತ್ತಾಗ್ತಿದೆ ಇಷ್ಟೊಂದು ಸ್ಪೀಡಾ ಅಂತ. ಇನ್ನು ಈ ಟ್ರೈನಿಂದೆಲ್ಲ ಮುಗಿದು ಟ್ರೈನ್ ಬಿಡಬೇಕು ಅಂದರೆ ಈ ರೂಟಲ್ಲಿ ಇನ್ನೂ ಎಷ್ಟು ವರ್ಷ ಆಗುತ್ತೋ ಏನೋ ಗೊತ್ತಿಲ್ಲ. ಇವಾಗಲೇ ಇಷ್ಟೊಂದು ಹನ್ನೊಂದು ವರ್ಷ ಟೈಮ್ ಆಗಿದೆ. ಇನ್ನು ಟ್ರೈನ್ ಬರಬೇಕು ಅಂದರೆ ಇನ್ನೆಷ್ಟು ವರ್ಷ ಆಗುತ್ತೋ ಏನೋ ಗೈಸ್ ಗೊತ್ತಿಲ್ಲ. ಮತ್ತು ಗೈಸ್, ನಾನು ಅವಾಗಲೇ ಇನ್ನೊಂದು ಹೇಳೋದು ಮರ್ತೋದೆ. ಏನಂತ ಅಂದರೆ, ಸುಮಾರು ಜನ ಹುಡುಗರು ಬಿಸ್ನೆಸ್ ಮಾಡಬೇಕು ಅಂದ್ಕೊತಾರೆ. ಸೊ ಬಟ್ ಬಿಸ್ನೆಸ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ. ಹಂಗಂತ ನನಗೆ ಬಿಸ್ನೆಸ್ಸಾಗೆಲ್ಲ ಗೊತ್ತು, ನಾನು ಹೇಳ್ತಾ ಇರೋದೇ ಫೈನಲ್ ಡಿಸಿಷನ್ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ನಾನೇನು ಇದರಲ್ಲಿ ತುಂಬ ದೊಡ್ಡ ಪಂಟ್ರಲ್ಲ, ನನಗೆಲ್ಲೋ ಸ್ವಲ್ಪ ಅನುಭವ ಆಗಿರೋ ಅನುಭವದ ಮೇಲೆ ಹೇಳ್ತಾ ಇರೋದು ಈ ಮಾತು. ಯಾಕೆ ಬಿಸ್ನೆಸ್ಸು ಈಸಿ ಅಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದರೆ ಗೈಸ್, ಇವಾಗ ನಾವು ಹೋಗ್ತಾ ಇದೀವಲ್ಲ ಗಾಡಿ, ಇದಕ್ಕೆ ಬೆಳಿಗ್ಗೆ ಆದರೆ ಸಾವಿರ ರೂಪಾಯಿ ಡೀಸೆಲ್ ಕೂರಿಸ್ಬೇಕು. ನಾವು ಬಿಸ್ನೆಸ್ಸಿಗೆ ಹೋಗ್ತಾ ಇದ್ದೀವಿ ಅಂದರೆ ಸಾವಿರ ರೂಪಾಯಿ ಡೀಸೆಲ್ ಹಾಕಿಸ್ಬೇಕು. ಬಿಸ್ನೆಸ್ ಆಗುತ್ತೋ ಆಗಲ್ವೋ ಅದು ಸೆಕೆಂಡರಿ. ಮತ್ತು ನಾನು ನಮ್ಮ ತಾತ ನಾವಿಬ್ಬರು ಹೋಗೋದು, ನಾನೆಲ್ಲೋ ಒಂದೊಂದು ಟೈಮ್ ಅಷ್ಟೇ ರೇರ್ ಒಬ್ಬನೇ ಹೋಗೋದು. ಮತ್ತು ನಾವಿಬ್ಬರು ಹೋಗೋದ್ರಿಂದ ನಮ್ಮಿಬ್ರದ್ದು ಒಬ್ಬರು ಹೋದ್ರೂ ಐನೂರು ರೂಪಾಯಿ ತೆಗಿಬೇಕು, ಇಬ್ಬರು ಹೋದ್ರೂ ಸಾವಿರ ರೂಪಾಯಿ ತೆಗಿಬೇಕು, ಅದು ನಮ್ಮ ಪರ್ಸ್ನಲ್ ಅಂತ. ಮತ್ತು ಬೆಳಿಗ್ಗೆ ಮಧ್ಯಾಹ್ನ ಊಟ ತಿಂಡಿದು ಅಮೌಂಟ್ ತೆಗಿಬೇಕು. ಎಲ್ಲಾದರೂ ಒಂದೆರಡು ಟೈಮ್ ಟೀ ಗೀ ಕುಡಿದ್ರೆ ಅದ್ರದ್ದು ತೆಗಿಬೇಕು. ಮತ್ತು ನಾವು ಹೋಗೋ ರೋಡಲ್ಲಿ ಒಂದೆರಡು ಟೋಲ್ ಸಿಕ್ಕಿದ್ರೆ ಅದಕ್ಕೂ ತೆಗಿಬೇಕು. ಮತ್ತು ಗೈಸ್, ಬಿಸ್ನೆಸ್ಸು ಕ್ಲೀನಾಗಿ ರನ್ ಆಗ್ತಾಯಿದ್ರೆ ಲೈಫು ಈಸಿಯಾಗಿ ಹೋಗ್ತಾ ಇರುತ್ತೆ. ಮಂತಲ್ಲಿ ಒಂದು ಟೈಮು ಎರಡು ಟೈಮು ಬಿಸ್ನೆಸ್ಸು ನಾವು ಅಂದ್ಕೊಂಡಿದ್ದ ಟಾರ್ಗೆಟ್ ರೀಚ್ ಆಗಲಿಲ್ಲ ಅಂದರೆ ಇಪ್ಪತ್ತೆಂಟು ದಿನ ನಾವು ಈಸಿಯಾಗಿ ರನ್ ಮಾಡಿರುವ ಆ ಎರಡು ದಿನ ನಮಗೆ ಮೆಂಟಲಿ ಟಾರ್ಚರ್ ಆಗೋಗುತ್ತೆ. Because ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ, ಸೊ ಅದಕ್ಕೆ ಮೆಂಟಲಿ ಟಾರ್ಚರ್ ಆಗೋಗುತ್ತೆ. ಅವಾಗ ಅನ್ಸ್ಬಿಡುತ್ತೆ ಬೇರೆ ಯಾವ್ದಾದ್ರು ಕೆಲಸಕ್ಕೆ ಇನ್ನೊಬ್ರ ತಾವ ಹೋಗಿ ಮಾಡಿದ್ರೇ ಎಷ್ಟೋ ವಾಸಿ ಅಂತ. ಯಾಕಂದರೆ ಮೂವತ್ತು ದಿನ ಆದರೆ ಸಾಕು, ಕೆಲಸ ಮಾಡಲಿ ಮಾಡದೇ ಇರಲಿ ಅದು ನಮ್ದೇನು ಸ್ಯಾಲ್ರಿ ಆಯಿತು ಅದು ಬಂದ್ಬಿಡುತ್ತೆ. ಬಿಸ್ನೆಸ್ಸಲ್ಲಿ ಆ ಥರ ಅಲ್ಲ, ಒಂದೊಂದು ದಿನವೂ ಇಲ್ಲಿ ಇಂಪಾರ್ಟೆಂಟೇ. ಯಾಕಂದರೆ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಉದ್ಧಾರ ಆಗ್ತೀವಿ, ಏನೋ ಒಂದು ಹೋಪ್ ಇಟ್ಕೊಂಡು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ. ಸೊ ಅದಕ್ಕೆ ಈ ಕೆಲಸದಲ್ಲಿ ಮೆಂಟಲಿ ಇದೇ ಕೆಲಸ ಅಂತಲ್ಲ, ಬಿಸ್ನೆಸ್ ಎನಿ ಟೈಪ್ ಬಿಸ್ನೆಸ್ ಆದರೂ ಮಾಡಿರುವ ಮೆಂಟಲಿ ಟಾರ್ಚರ್ ಇರುತ್ತೆ. ಬೇರೆ ಯಾವುದಾದ್ರು ಕೆಲಸ ಇನ್ನೊಬ್ರು ಕೈ ಕೆಳಗೆ ಹೋಗಿ ಕೆಲಸ ಮಾಡಿದ್ರೆ ಅದು ಫಿಸಿಕಲಿ ಪೈನ್ ಇರುತ್ತೆ, ಇಲ್ಲಿ ಮೆಂಟಲಿ ಪೇಯ್ನ್ ಇರುತ್ತೆ ಗೈಸ್. ಸೊ ಅದಕ್ಕೆ ಬಿಸ್ನೆಸ್ಸು ನಾವು ಯೋಚನೆ ಮಾಡೋಷ್ಟು ಈಸಿ ಅಲ್ಲ. ಒಂದೊಂದು ದಿನ ಸಕ್ಸಸ್ಫುಲ್ಲಿ ನಾವು ಟಾರ್ಗೆಟೇ ಎಷ್ಟೋ ಇಕ್ಕಿರ್ತೀವಿ, ಅದಕ್ಕಿಂತ ಜಾಸ್ತಿ ರೀಚ್ ಮಾಡ್ತೀವಿ. ಒಂದೊಂದು ದಿನ ನಾವು ಏನೋ ಹೋಪ್ ಇಟ್ಕೊಂಡು ಹೋಗಿರ್ತೀವಿ, ಸಮ್ ಒನ್ ಟೈಮು ನಮಗೆ ತಿಂಡಿಗೆ ಕಾಸಿರೋಲ್ಲ, ಆ ಥರನೂ ಆಗ್ಬಿಡುತ್ತೆ. ಸೊ ಅದಕ್ಕೆ ಬಿಸ್ನೆಸ್ಸು ನಾವು ಹೇಳ್ಕೊಳೋಷ್ಟು ಈಸಿ ಅಲ್ಲ. ಲಾಸ್ ಆದರೂ ಫೇಸ್ ಮಾಡೋ ತಾಕತ್ತಿರಬೇಕು, ಲಾಭ ಆದರೂ ಫೇಸ್ ಮಾಡಬೇಕು.
ನಾನ್ ನೋಡಕ್ಕೆ ರೆಬೆಲ್ಲು, ಬೇಡ ನನ್ ಜೊತೆ ಟ್ರಬಲ್ಲು. ಒಬ್ನೇ ಹುಡುಕೊಂಡ್ ಬಂದ್ ಹೊಡಿತೀನಿ ನನ್ ಗುಂಡಿಗೆ ಡಬಲ್ಲು.